ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಕಿಟತಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ಕುಮಾರ್ ಮಹೇಶ್ ಪಕ್ಕೀರಪ್ಪ ಜಂಗ್ಳಿ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಅಪ್ರತಿಮ ಸಾಧನೆಗೈದಿದ್ದಾರೆ. ಚಕ್ರ ಎಸೆತದಲ್ಲಿ ದ್ವಿತೀಯ ಸ್ಥಾನ ಮತ್ತು ಗುಂಡು ಎಸೆತದಲ್ಲಿ ತೃತೀಯ ಸ್ಥಾನ ಪಡೆದು ಶಾಲೆಯ ಕೀರ್ತಿಯನ್ನ ಹೆಚ್ಚಿಸಿದ್ದಾನೆ. ವಿದ್ಯಾರ್ಥಿಯ ಈ ಸಾಧನೆಗೆ 6ರಿಂದ 14 ವರ್ಷ ವಯೋಮಿತಿ ಒಳಗಿನ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ನಾಗೇಂದ್ರ ಭೀಮಪ್ಪ ಚಿಗರಿ ಹಾಗೂ ಸದಸ್ಯರು, ಪ್ರಧಾನ ಗುರುಗಳಾದ ಗುರುನಾಥ್ ಪತ್ತಾರ್ ಹಾಗೂ ಗುರುಬಳಗ, ಗ್ರಾಮದ ಹಿರಿಯರು ಹಾಗೂ ಯುವಕರು ಶುಭಾಶಯಗಳನ್ನು ವಿದ್ಯಾರ್ಥಿ ಮಹೇಶ್ ಜಂಗಳಿ ಅವರಿಗೆ ಕೋರಿದ್ದಾರೆ. ವರದಿ ಮಂಜುನಾಥ್ ಎನ್ ಸನದಿಯ.